ನೆಚ್ಚಿನ ವಿದ್ಯಾರ್ಥಿಗಳೇ, industrial extension officer ಎಕ್ಸಾಮ್ದು ಡೇಟ್ ಬಂದಿದೆ. ತಾವೆಲ್ಲರೂ ಪ್ರಿಪ್ರೇಷನ್ ಮಾಡ್ತೀರಿ ಅಂತ ಭಾವಿಸ್ತೀನಿ. ಎಷ್ಟು ಪೋಸ್ಟ್ ಇದೆ ಅನ್ನೋದು ನಿಮ್ಮ ವಿಚಾರ ಅಲ್ಲ. ಎಕ್ಸಾಮ್ ಡೇಟ್ ಬಂದಿದೆ, ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು, ಸೆಲೆಕ್ಷನ್ ಆಗಬೇಕು. ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅನ್ನೋದು ಸಹ ಇಂಪಾರ್ಟೆಂಟ್ ಅಲ್ಲ. ಏನಕ್ಕೆಂದರೆ ಕೇವಲ 10% ಜನ ಮಾತ್ರ ಸೀರಿಯಸ್ಸು, ಇನ್ನು 90% ನಾನ್ ಸೀರಿಯಸ್ಸು. ಸೊ ನಮ್ಮ ಕಾಂಪಿಟೇಷನ್ ಇರ್ತಕ್ಕಂಥದ್ದು ಕೇವಲ 10%. ಈ ನಿಟ್ಟಿನಲ್ಲಿ ನಮ್ಮ ಶಾಂತ ಮಾರ್ಗ ತಂಡದಿಂದ HYT high yielding topic ಆಧಾರಿತ, ತದನಂತರದಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಧಾರಿತ, ನಂತರದಲ್ಲಿ ಈಗ ಕರೆಂಟ್ ಅಫೇರ್ಸಲ್ಲಿ ಯಾವುದು ಇಂಪಾರ್ಟೆಂಟ್, ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಟೆಸ್ಟ್ ಸೀರೀಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಟೋಟಲ್ 8 ಟೆಸ್ಟ್ಗಳಿರ್ತವೆ. ಇದು ಕೇವಲ ಆನ್ಲೈನಲ್ಲಿ ಮಾತ್ರ ಇರುತ್ತೆ, ಕೇವಲ ಆನ್ಲೈನಲ್ಲಿ ಮಾತ್ರ ಇರುತ್ತೆ, ಆಫ್ಲೈನಲ್ಲಿ ಇರಲ್ಲ. ಓಕೆ, ಟೆಸ್ಟ್ series ಯಾಕೆ ತೊಗೋಬೇಕು? First and foremost ಏನು ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ. ಟೆಸ್ಟ್ ಸೀರೀಸನ್ನು ನೀವು ಎಲ್ಲಿ ಆದರೂ ತೊಗೊಳ್ಳಿ, ಯಾವ ಇನ್ಸ್ಟಿಟ್ಯೂಷನಲ್ಲಾದರೂ ತೊಗೊಳ್ಳಿ, ಓಕೆನಾ? ನಮ್ಮ ಇನ್ಸ್ಟಿಟ್ಯೂಷನ್ ಮಾತ್ರ ಶ್ರೇಷ್ಠ, ಉಳಿದವ್ರದ್ದು ಕನಿಷ್ಠ ಅಂತಕ್ಕಂಥ ಎಲ್ಲ ಇನ್ಸ್ಟಿಟ್ಯೂಷನ್ಗಳು ತಮ್ಮ ತಮ್ಮ ಸ್ವಂತ ಸಾಮರ್ಥ್ಯ, ಪ್ರತಿಭೆ, ಅಪ್ರೋಚ್ಗಳ ಮೇಲೆ ನಡೀತಾ ಇದ್ದಾವೆ. ಆದರೆ ಟೆಸ್ಟ್ ಸೀರೀಸನ್ನು ತೆಗೆದುಕೊಳ್ಳದೆ ಹೋಗ್ತಕ್ಕಂಥದ್ದು ಒಂದು ರೀತಿಯಲ್ಲಿ ನೀವು ನೆಟ್ ಪ್ರಾಕ್ಟೀಸ್ ಮಾಡದೆ ಕ್ರಿಕೆಟ್ ಆಡೋಕ್ಕೆ ಹೋದಾಗೆ. ಈಗ ಫಾರ್ ಎಕ್ಸಾಂಪಲ್ ವಿರಾಟ್ ಕೊಹ್ಲಿ ನೋಡಿ. ವಿರಾಟ್ ಕೊಹ್ಲಿ ಅವರು ಏನು ಮಾಡ್ತಾರೆ ಅಂತಂದರೆ, ಅವರು ವಿಶ್ವದ ಶ್ರೇಷ್ಠ ಬ್ಯಾಟ್ಸ್ಮನ್ ನಿಜ. ಅವರು ಯಾವತ್ತೂ ಸಹ ನೆಟ್ ಪ್ರಾಕ್ಟೀಸ್ ಮಾಡಲಾರ್ದೆ ಮ್ಯಾಚ್ ಆಡೋಕ್ಕೆ ಹೋಗಲ್ಲ. ಏನಕ್ಕೆ ನೆಟ್ ಪ್ರಾಕ್ಟೀಸ್ ಮಾಡಬೇಕಂತಂದರೆ ಬಾಡಿ ತುಂಬ ಒಂದು ಟ್ಯೂನ್ ಆಗುತ್ತೆ, ಮ್ಯಾಚ್ಗೆ ಟ್ಯೂನ್ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಅವರು ಬಾಡಿಗೆ ಎಕ್ಸಸೈಸ್ ಕೊಟ್ಟಾಗೆ ನೀವು ಮೈಂಡಿಗೆ ಎಕ್ಸಸೈಸ್ ಕೊಡಬೇಕು, ಮೈಂಡ್ಗೆ ಎಕ್ಸಸೈಸ್ ಕೊಡಬೇಕು. ಈ ಮೈಂಡ್ಗೆ ಎಕ್ಸಸೈಸ್ ಹೇಗೆ ಕೊಡಬೇಕು ಅಂತಂದರೆ ಟೆಸ್ಟ್ ಸೀರೀಸಿಂದ ನೀವು ಕೊಡ್ಬೋದು. ಸೊ ಟೆಸ್ಟ್ ಸೀರೀಸಲ್ಲಿ ನಮಗೇನಾಗುತ್ತೆ ಅಂದರೆ, ನಾವು ಓದಿದಂತಹ ಒಂದು ನಾಲೆಡ್ಜನ್ನು ಚೆಕ್ ಮಾಡ್ಕೋಬೋದು, ರೀವೆರಿಫೈ ಮಾಡ್ಬೋದು ನಮ್ಗೆ ಎಷ್ಟಿದೆ. ಸೊ ಅಲರ್ಟ್ನೆಸ್ ನಮಗೆ ಹೆಲ್ಪ್ ಆಗುತ್ತೆ. ಅಲರ್ಟ್ನೆಸ್ಸು, ಟೈಮ್ ಮ್ಯಾನೇಜ್ಮೆಂಟು, OMR ತಿದ್ದುವಂತಹ ಕ್ರಮ. ತದನಂತರದಲ್ಲಿ ಟೆಸ್ಟ್ series ಕೊಡಬೇಕಾದ್ರೆ ಕೆಲವೊಂದು ನೀವು ವಿಚಾರಗಳನ್ನು ನೀವು ಮರ್ತಿರ್ತೀರ, ಅಯ್ಯೋ ಇದು ಓದಬೇಕಿತ್ತು ಅಂತ ಅಂದ್ಕೊಂಡಿರ್ತೀರ, ಆದರೆ ಓದೋಕ್ಕಾಗಲ್ಲ. ಹಾಗೇನು ಮಾಡಬೇಕು ಅಂತಂದರೆ ಟೆಸ್ಟ್ ಸೀರೀಸಲ್ಲಿ ಅವ್ರು ಆಲ್ರೆಡಿ ಕವರ್ ಮಾಡಿರ್ತಾರೆ. ಅದು ಯಾವುದೇ ಟೆಸ್ಟ್ series, ಯಾವುದೇ ಇನ್ಸ್ಟಿಟ್ಯೂಷನ್ ಟೆಸ್ಟ್ series ಆಗಲಿ, ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ ಟೆಸ್ಟ್ ಸೀರೀಸ್ಗಳು ಏನು ಮಾಡ್ತವೆ ಅಂತಂದರೆ ತಮ್ಮ ಟೆಸ್ಟ್ ಸೀರೀಸಿಂದ ಹೆಚ್ಚು ಕ್ವಶನ್ ಬರ್ಬೇಕಂತೇಳಿ ಅಳೆದು ತೂಗಿ ತದನಂತರದಲ್ಲಿ ಹೆಕ್ಕಿ ಮಾಹಿತಿಯನ್ನು ಹೆಕ್ಕಿ ಕ್ವಶನ್ ಪೇಪರಲ್ಲಿ ಕೊಡ್ತಾರೆ. ಸೊ 100 ಕ್ವಶನ್ ಕೊಟ್ಟರೆ ಅದು 100 ಮಾಹಿತಿ ಇದ್ದಂಗೆ, 100 ಇನ್ಫಾರ್ಮೇಷನ್ ಇದ್ದಾಗೆ. ಸೊ ಈ ನಿಟ್ಟಿನಲ್ಲಿ ತಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೆಸ್ಟ್ ಸೀರೀಸನ್ನು ಅಟೆಂಡ್ ಮಾಡೋದು ತುಂಬ ಒಳ್ಳೆಯದು. ಅದು ಯಾವುದೇ ಇನ್ಸ್ಟಿಟ್ಯೂಷನ್ ಆಗಲಿ, no issues in that. Second, ಈ ಒಂದು ನಮ್ಮ ಟೀಮ್ಗೆ ಟೆಸ್ಟ್ series ಜಾಯ್ನ್ ಆಗೋದ್ರಿಂದ ಎಕ್ಸ್ಟ್ರಾ ಒಂದು ಅಡಿಷನ್ ಏನಪ್ಪ ಅಂತಂದರೆ, ತಾವು ಮ್ಯಾಗ್ಝಿನ್ ವಿಜೇತ ಆದರೂ ಓದಿ ಅಥವಾ ಅರಿವು ಆದರೂ ಓದಿ. ಸೊ 6 ತಿಂಗಳ ಜನವರಿಯಿಂದ ಜೂಲೈ ತಿಂಗಳು 7 ತಿಂಗಳ ಮ್ಯಾಗ್ಝಿನ್ಗಳಲ್ಲಿ ನನ್ನ ರೂಲ್ಸ್ ಏನಿದೆ 30% ರೂಲ್ಸ್, ಶಾಂತ ಮಾರ್ಗದ ರೂಲ್ಸ್ ಏನಿದೆ ಅಂತಂದರೆ 30% ರೂಲ್ಸು. ಆ 30% ರೂಲ್ಸಲ್ಲಿ ಏನು ಓದಬೇಕು, ಏನು ಓದಬಾರ್ದು, 30% ರೂಲ್ಸ್. ಅಗೇನ್ ನಾನು ಪಾಠ ಮಾಡಲ್ಲ, ಪಾಠ ಮಾಡಿ ನಿಮ್ಮ ಟೈಮನ್ನು ಕಿಲ್ ಮಾಡಲ್ಲ. ಇದನ್ನು ಓದಿ, ಇದನ್ನು ಓದಬೇಡಿ, ಇದನ್ನು ಕಂಠಪಾಠ ಹಾಕಿ, ಇದನ್ನು ಕಣ್ಣಾಡಿಸಿ, ಇದನ್ನು ನಿರ್ಲಕ್ಷ್ಯ ಮಾಡಿ, ಇಗ್ನೋರ್ ಮಾಡಿ. ಸೊ ಟೆಸ್ಟ್ series ತೆಗೆದುಕೊಂಡವರಿಗೆ ಈ ಒಂದು 7 ತಿಂಗಳ ಮ್ಯಾಗ್ಝಿನ್ನು, ತಾವು ಯಾವ ಮ್ಯಾಗ್ಝಿನ್ ಓದಿದರೂ ಓಕೆ, ಓಕೆನಾ? ಸೊ ಆ ಮ್ಯಾಗ್ಝಿನಲ್ಲಿ ಇರ್ತಕ್ಕಂತಹ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಮತ್ತೊಂದು ನಾನೊಂದು ಮ್ಯಾಗ್ಝಿನ್ ಕೊಟ್ಟು ನಿಮ್ಮ ತಲೆಭಾರವನ್ನು ಹೆಚ್ಚು ಮಾಡೋಕ್ಕೆ ನಾನು ರೆಡಿ ಇಲ್ಲ. ನೀವೇನನ್ನು ಓದಿದ್ದೀರಲ್ಲ ಅದನ್ನೇ ನಾನು ಕೊಡ್ತೀನಿ, ಬಿಟ್ಟರೆ ಬೇರೆ ಏನು ಕೊಡ್ತಕ್ಕಂಥ ಕೆಲಸ ಮಾಡಲ್ಲ. ಸೊ ಟೋಟಲ್ 8 ಟೆಸ್ಟ್ ಇರುತ್ತೆ, full length paper, full length. So ನಮಗೆ ನಾವು PDF ಕೊಡ್ತೀವಿ, ತಾವು PDFನ ಪ್ರಿಂಟ್ ತೊಗೋಬೇಕು, PDFನ ಪ್ರಿಂಟ್ ತೆಗೆದುಕೊಳ್ಬೇಕು. ಎಕ್ಸಾಮ್ ಎನ್ವೈರ್ಮೆಂಟಲ್ಲಿ ಎಷ್ಟು ಟೈಮ್ ಕೊಟ್ಟಿರ್ತಾರೆ ಅಷ್ಟನ್ನು OMR tick ಆಗಬೇಕು, OMRನ ಕಳಿಸ್ಬೇಕಾಗತ್ತೆ. So this is how you have to write the exam. So ಅದಕ್ಕೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರೆ. ಸೊ ಪ್ರಾಕ್ಟೀಸ್ ಮೂಲಕ ನೀವೇನು ಮಾಡಿ ಅಂತಂದರೆ ಎಕ್ಸಾಮನ್ನು ತಯಾರಿ ಮಾಡಿ. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ 8 ಟೆಸ್ಟ್ ಇದ್ದಾವೆ. ಪ್ರತಿ ಟೆಸ್ಟಿಂದ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಒಂದೊಂದು ಮಾರ್ಕ್ಸ್ ಬಂದರೆ ನಿಮಗೆ 8 ಮಾರ್ಕ್ಸ್ ಬರುತ್ತೆ. ಸೊ ನೀವು ಸೆಲೆಕ್ಷನ್ ಆಗೋದು ಮತ್ತು ರಿಜೆಕ್ಷನ್ ಆಗೋದು ಕೇವಲ 3ರಿಂದ 5 ಮಾರ್ಕ್ಸ್ ಅಂತರದಲ್ಲಿ ಹೊರತು 8 ಮಾರ್ಕ್ಸ್ ಅಲ್ಲ. ಅವನು 20 ಮಾರ್ಕ್ಸಲ್ಲಿ ಲೀಸ್ಟನ್ನು ತಪ್ಪಿಸ್ಕೊಳ್ಳೋಣ ಅಂತಂದರೆ is not a competitor, is not a competitor. So ಈ ನಿಟ್ಟಿನಲ್ಲಿ ತಮಗೇನಪ್ಪ ಅಂತಂದರೆ ಪ್ರತಿ ಟೆಸ್ಟನ್ನು ನೀವು ಸೀರಿಯಸ್ ಆಗಿ ತೆಗೆದುಕೊಂಡು ಅಟೆಂಡ್ ಮಾಡಿ. ಎಷ್ಟು ಪೋಸ್ಟ್ ಇದ್ದಾವೆ, ಯಾರಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಸೀರಿಯಸ್ನೆಸ್ಸು ನಮಗೆ ಕೌಂಟ್ ಆಗುತ್ತೆ. ಸೊ ಟೆಲಿಗ್ರಾಮ್ ಗ್ರೂಪ್ ಮಾಡ್ತೀವಿ, ಆ ಗ್ರೂಪಲ್ಲಿ PDFಗಳನ್ನ ಶೇರ್ ಮಾಡ್ತೀವಿ. ಸೊ ಇಂಟ್ರೆಸ್ಟ್ ಇರೋರು ಈ ನಂಬರ್ಗೆ ಕಾಲ್ ಮಾಡ್ಬೋದು. ಎಲ್ಲ ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಮತ್ತು ಭಾಳಷ್ಟು ಜನ PSI ಎಕ್ಸಾಮ್ಗೆ ಕೇಳ್ತಾ ಇದ್ದಾರೆ, ಸರ್ PSI test series ಮಾಡಿ ಅಂತಿದ್ದಾರೆ. ಖಂಡಿತ ಮಾಡ್ತೀವಿ, ಅದರಲ್ಲೇನು ಡೌಟ್ ಇಲ್ಲ. ಆದರೆ ಸ್ವಲ್ಪ ಟೈಮನ್ನು ಕಾಯಬೇಕಾಗುತ್ತೆ. ಏನಕ್ಕೆ ಅಂತಂದರೆ ಕ್ವಶನ್ ಪೇಪರ್ ಕೊಡಬೇಕಾದ್ರೆ ನಾವು ಸಹ ಅಳೆದು ತೂಗಿ ಹೆಕ್ಕಿ ಮಾಹಿತಿಯನ್ನು ಕೊಡಬೇಕಾಗುತ್ತಲ್ವ. ಕ್ವಶನ್ ಪೇಪರ್ ಸುಮ್ಮನೆ ಟೆಸ್ಟ್ ಸೀರೀಸ್ ನಡೆಸಬೇಕು ಅಂತ ನಡೆಸೋದು ನಮ್ಮ ಉದ್ದೇಶ ಅಲ್ಲ. ವಿಶೇಷವಾಗಿ 3ರಿಂದ 4 ವರ್ಷ ಓದೋದವರಿಗೆ ಈ ಒಂದು ಟೆಸ್ಟ್ series ತುಂಬ ಹೆಲ್ಪ್ ಆಗುತ್ತೆ, ಟೆಸ್ಟ್ series ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ತಾವು ಎಲ್ಲೇ ಯಾವುದೇ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅನ್ನೋದನ್ನು ನಾನೇನು ಮಾಡ್ತೀನಿ ಅಂದರೆ, ಯಾವುದೇ ಇನ್ಸ್ಟಿಟ್ಯೂಷನ್ ಆಗಲಿ, ಎಲ್ಲಾದರೂ ಇರು, ಎಂತಾದರೂ ಇರು, ಟೆಸ್ಟ್ ಸೀರೀಸನ್ನು ಮರೆಯದಿರು ಅಂತ ಹೇಳ್ತೀನಿ. ಎಲ್ಲಾದರೂ ತೊಗೊಳ್ಳಿ, ಒಟ್ಟು ತೊಗೊಳ್ಳಿ. ಸೊ ನೀವು ಸೆಲೆಕ್ಷನ್ ಆಗಬೇಕನ್ನುವ ಆಶಯ ನಮ್ಮದು ಅಷ್ಟೇ, ನಮ್ಮ ಮೂಲಕನೇ ಆಗಬೇಕಂತಕ್ಕಂಥದ್ದಿಲ್ಲ. ಸಮುದ್ರಕ್ಕೆ ಸಾವಿರಾರು ದಾರಿಗಳಿದ್ದಾವೆ, ಅದೇ ರೀತಿಯಲ್ಲಿ ಸೆಲೆಕ್ಷನ್ ಆಗೋಕ್ಕೆ ಸಾವಿರಾರು ದಾರಿಗಳು. ಯಾವುದಾದ್ರೂ ಒಂದು ಟೆಸ್ಟ್ ಸೀರೀಸನ್ನು ಪ್ರಾಮಾಣಿಕತೆಯಿಂದ, ಹಾನೆಸ್ಟಿಯಿಂದ ಸಾಲ್ವ್ ಮಾಡ್ಕೊಳ್ಳಿ, ಹಾನೆಸ್ಟಿಯಿಂದ ಸಾಲ್ವ್ ಮಾಡಿ. ಹಾಗೆ ಸಾಲ್ವ್ ಮಾಡಿದಾಗ ನಿಮ್ಮ ಅಂದರೆ ಸೆಲೆಕ್ಷನ್ ಆಗೋ ಪ್ರಾಬಬಿಲಿಟಿ, ಸೆಲೆಕ್ಷನ್ ಆಗುವ ಸಂಭವನೀಯತೆ ತುಂಬ ಜಾಸ್ತಿ ಆಗುತ್ತೆ ಹೊರತು 100% ನೀವು ಇದು ಆಗಲ್ಲ ಆಗುತ್ತಂತಕ್ಕಂಥದ್ದಿಲ್ಲ. ಇದು ಪ್ರಯತ್ನ.
ಪ್ರಯತ್ನಂ ಸರ್ವಸಿದ್ಧಿ ಫಲಂ. ಸೊ ಈ ನಿಟ್ಟಿನಲ್ಲಿ communication paper, general knowledge, communication paper ಸಹ ನಮ್ಮದು PYQ based. ತದನಂತರದಲ್ಲಿ SSC, CAPF, CDS question ಪೇಪರಿಂದ question ಎತ್ಕೊಂಡ್ಬರ್ತವೆ. So ನಮ್ಮ ಮೂಲ ಮಂತ್ರ ಕ್ವಶನ್ ಪೇಪರ್, ಅದು ಬಿಟ್ಟರೆ ಬೇರೇನೂ ಇಲ್ಲ. ಸೊ ಎಲ್ಲರಿಗೂ ವಿಶೇಷವಾಗಿ industrial extension officer exam ಬರೆಯೋರಿಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ವಿರಾಮ ಆಗ್ತಿದ್ದೇನೆ. ನಮಸ್ಕಾರ.